Janamitra, ಜನ ಮನ, ಸ್ಥಳೀಯ ಸಮಸ್ಯೆಗಳ ಫೋಕಸ್.
ಹಾಯ್, ಹಲೋ ಹಾಸನ. ಇನ್ನೇನು ಕೆಲವೇ ದಿನಗಳಲ್ಲಿ ಹಾಸನದ ವಿಶ್ವ ಪ್ರಸಿದ್ಧ ಹಾಸನಾಂಬ ದೇಗುಲ ಓಪನ್ ಆಗ್ತಾ ಇದೆ. ಇಲ್ಲಿಗೆ ರಾಜ್ಯದಿಂದ ಆಗ್ಬೋದು, ವಿವಿಧ ಜಿಲ್ಲೆಗಳಿಂದ ಆಗ್ಬೋದು ಜನರು ಬರ್ತಾರೆ. ಆದರೆ ಹಾಸನ ನಗರದ ರಸ್ತೆಗಳ ಪರಿಸ್ಥಿತಿ ನೋಡಿದ್ರೆ ಅವ್ರು ಯಾಕಾದರೂ ಬನ್ನಪ್ಪ ಅನ್ನೋ ಪರಿಸ್ಥಿತಿ ಉಂಟಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಂಗಳೂರಿಂದ ಬರ್ತಕ್ಕಂಥ ಮೋಸ್ಟ್ ಆಫ್ the vehicle ಬೇಲೂರಿಗೆ ಹೋಗ್ಬೇಕಂದ್ರೆ ಇದೇ ರಸ್ತೆಯಲ್ಲಿ ಬರಬೇಕಾಗಿದೆ. ಈ ರಸ್ತೆಗೆ 3 ತಿಂಗಳಿಗೋ 6 ತಿಂಗಳಿಗೋ ಚಾಪೆ ಥರ ಪ್ಯಾಚ್ ವರ್ಕ್ ಹಾಕ್ತಿದ್ದಾರೆ ಹೊರತು ಪರ್ಮನೆಂಟ್ ಅಂತೂ ಆಗ್ತಾ ಇಲ್ಲ. ಇದೇ ರೀತಿ 3 ತಿಂಗಳಿಗೋ 6 ತಿಂಗಳಿಗೋ ಪ್ಯಾಚ್ ವರ್ಕ್ ಹಾಕಿದ್ರೆ ಎಲ್ಲಿ ಪರ್ಮನೆಂಟಾಗಿ ಉಳಿಯುತ್ತೆ? ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ವಹಿಸ್ತಿದ್ದಾರೋ ಇಲ್ವೋ? ಇದೇ ಯಾಕೆ ಎಲ್ಲ ರಸ್ತೆಗಳ ಬಗ್ಗೆ ಅಧಿಕಾರಿಗಳಿಗೆ ನಿರ್ಲಕ್ಷ್ಯ ಅಂತ ತಿಳಿತಾ ಇಲ್ಲ. ಕಣ್ಮುಚ್ಚಿ ಕುಳಿತ ಸ್ಥಳೀಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಒಂದು ರಸ್ತೆ ಸಮಸ್ಯೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ನಗರದ ಬಹುತೇಕ ಹೆದ್ದಾರಿಗಳಾಗಿರ್ಬೋದು, ಮೈನ್ ರೋಡ್ಗಳಾಗಿರ್ಬೋದು, ಇದೇ ರೀತಿ ಪರಿಸ್ಥಿತಿ ಬಂದು ಒದಗಿದೆ ಎಲ್ಲ ರೋಡ್ಗಳಿಗೂ. ಇಲ್ಲಿಯ ಜನಪ್ರತಿನಿಧಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಬರ್ತಾರಂತೆ, ನೋಡ್ತಾರಂತೆ, ಹೋಗ್ತಾರಂತೆ, ಬಟ್ ಸೊಲ್ಯೂಷನ್ ಅಂತೂ ಕೊಡ್ತಾ ಇಲ್ಲ. ಈ ರೀತಿ ಆದರೆ ನಗರದ ಅಭಿವೃದ್ಧಿ ತುಂಬ ಕಷ್ಟ ಅಂತಲೇ ಹೇಳ್ಬೋದಾಗಿದೆ.
ಹಾಸನ ನಗರದಲ್ಲಿ ಇನ್ನೇನು ವಿಶ್ವವಿಖ್ಯಾತ ಹಾಸನಾಂಬೆ ಜಾತ್ರಾ ಮಹೋತ್ಸವಕ್ಕೆ ದಿನಗಣನೆ ಶುರುವಾಗಿದೆ. ಆದರೆ ಇಲ್ಲಿನ ರಸ್ತೆ ಪರಿಸ್ಥಿತಿ ನೋಡಿದ್ರೆ ಯಾವುದಕ್ಕೂ ಬೇಡದ ರೀತಿಯಾಗಿದೆ. ನಗರದ ಬಹುತೇಕ ಮುಖ್ಯ ರಸ್ತೆಗಳಲ್ಲಿ ಗುಂಡಿಗಳದ್ದೇ ಕಾರುಬಾರು. ಮಳೆ ನಿಂತ ಮೇಲೆ ಕೆಟ್ಟ ರಸ್ತೆ ಮೇಲೆ ಬರೀ ಧೂಳು. ಇಲ್ಲಿನ ಅಧಿಕಾರಿಗಳು ಅದೇನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ರಸ್ತೆ ಪರಿಸ್ಥಿತಿ ಬಗ್ಗೆ ಸ್ಥಳೀಯರ ಆಕ್ರೋಶ ಈ ರೀತಿ ಇದೆ ನೋಡಿ.
ನಮ್ಮದು ಚಂದ್ರು ಅಂತ. ನಾವು ತಮಲಾಪುರ ಸರ್ಕಲ್ ನಂದಿನಿ ಪಾರ್ಲರ್ ಇಟ್ಕೊಂಡಿದ್ವಿ. ಏನು ನಗರಸಭೆಗೆ ಏನೇ ಕಂಪ್ಲೇಂಟ್ ಮಾಡಿದ್ರು ಯಾರು ಬಂದು ಸ್ಪಂದಿಸ್ತಾ ಇಲ್ಲ, ಏನಿಲ್ಲ. ಇಲ್ಲಿ ಸುಮಾರು ಜನ ಎಲ್ಲ ತಿರುಗ್ತಾರೆ, ಬೈಕಲ್ಲೆಲ್ಲ ಓಡಾಡ್ತಾರೆ. ಅವ್ರು ಎಷ್ಟು ಹೇಳಿದ್ರು ಕಂಪ್ಲೇಂಟ್ ಮಾಡ್ತಾಯಿಲ್ಲ. ನಗರದ ನಮ್ಮ ಸ್ವರೂಪ MLA ನಮ್ಮ ಸ್ವರೂಪ ಹೇಳಿದ್ದು, ಅವ್ರಿಗೆ ಯಾವನೋ ಏನು ಆಕ್ಷನ್ ತಗೋತಾ ಇಲ್ಲ, ಏನೂ ಇಲ್ಲ. ಸುಮಾರು ಜನ ಆಕ್ಸಿಡೆಂಟ್ ಆಗ್ತಾರೆ, ಬೀಳ್ತಾರೆ, ಬರೀ ಪ್ಯಾಚ್ ಹಾಕ್ತಾರೆ, ಹೋಯ್ತಾರೆ, ಏನು ಸರಿ ಕೆಲಸ ಮಾಡ್ತಾಯಿಲ್ಲ, ಏನಿಲ್ಲ. ಈ ಥರ ಮಾಡಿಬಿಟ್ರೆ ಜನಸಂಖ್ಯೆ ಏನು, ಹೆಂಗೆ, ಏನು ಎಂತು, ಅವ್ರೇನು ಕೆಲಸ ಮಾಡ್ತಾಯಿಲ್ಲ, ಏನೂ ಇಲ್ಲ. ನೀವು ಒಂದು ಸ್ವಲ್ಪ ಸ್ಪಂದಿಸ್ಬೇಕು ಅಂತ ಹೇಳಿದ್ರು, ಅವ್ರು ಸ್ಪಂದಿಸ್ತಾ ಇಲ್ಲ, ಏನಿಲ್ಲ. ಹಾಂ, ಹೌದು, ಹಾಸನ ಸ್ವಲ್ಪ ದಿನದಲ್ಲಿ ಇನ್ನೊಂದು ವಾರ 2 ವಾರದಲ್ಲಿ ಹಾಸನಾಂಬ ಟೆಂಪಲ್ ಓಪನ್ ಆಗ್ತಾ ಇದೆ. ಅದ್ರ ಬಗ್ಗೆ ಏನು ಗಮನ ತಗೋತಾ ಇಲ್ಲ. ಶಾಸಕರಾಗಲಿ ಯಾರೇ ಆಗಲಿ ಒಂದು ಈ ರೋಡಿಗೆ ಬರ್ತಾರೆ, ನೋಡ್ಕೋತಾರೆ, ಹೋಗ್ತಾರೆ. ಒಂದು ಏನು ಕೆಲಸ ಮಾಡ್ತಾಯಿಲ್ಲ, ಏನಿಲ್ಲ. ನಾವು ಎಷ್ಟು ಹೇಳಿದ್ರು ಆಕ್ಷನ್ ತಗೋತಾ ಇಲ್ಲ. ಮುನ್ಸಿಪಾಲ್ಟಿ ಬರ್ತಾರೆ, ನೋಡ್ತಾರೆ, ಹೋಯ್ತಾರೆ, ಏನೂ ಕೆಲಸ ಮಾಡ್ತಾಯಿಲ್ಲ. ಇಂಜಿನಿಯರ್ಗೆ ಹೇಳ್ದು, ಸರ್ ಈ ಥರ ಪ್ಯಾಚ್ ಆಗಿದೆ, ಈ ಥರ ಲೈಟೆಲ್ಲ ಹೋಗಿದೆ, ಮಾಡಿಕೊಡಿ ಅಂತ. ಅವ್ರೇನು ಮಾಡ್ತಾಯಿಲ್ಲ, ಏನಿಲ್ಲ, ಆಕ್ಷನ್ ತಗೋತಾ ಇಲ್ಲ ಸರ್ ಅವರು. ಅದ್ರ ಬಗ್ಗೆ ಗಮನ ಹರಿಸಿ ಸ್ವಲ್ಪ ಕೆಲಸನ ಮುಂದುವರ್ಸಿ ವರ್ಸಿ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀವಿ ನಾವು.
ನೋಡ್ತಿದ್ರಲ್ಲ ವೀಕ್ಷಕರೇ, ಇದೊಂದು ಬೆಂಗಳೂರಿಂದ ಬೇಲೂರು ಹೆದ್ದಾರಿನ ಕನೆಕ್ಟ್ ಮಾಡೋ ಮೇನ್ ರೋಡ್ ಇದಾಗಿದ್ದು, ಇದು ಈ ರಸ್ತೆ ಆಗಿ ಕೇವಲ 2 ವರ್ಷಗಳು ಮಾತ್ರ ಆಗಿದೆ. 2 ವರ್ಷಕ್ಕೆ ಯಾವ ಸ್ಥಿತಿ ತಲುಪಿದೆ ಅಂತ ನೀವು ನೋಡ್ಬೋದಾಗಿದೆ.
ಅದೇ ರೀತಿ ಏನಾದರೂ ನೈಟ್ ಟೈಮು ವೆಹಿಕಲ್ಸ್ಗಳು ಬಂದು, ಅದು ಎಸ್ಪೆಷಲಿ ಟೂ ವೀಲರ್ಸ್ ಬಂದ್ರಂತೂ ಬಿದ್ದು ಆಕ್ಸಿಡೆಂಟ್ ಆಗೋದಂತೂ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಆ ಗುಂಡಿನ ಮುಚ್ಚೋದಕ್ಕೆ I mean ಜನರಿಗೆ ಸಿಗ್ನಲ್ ಕೊಡೋದಕ್ಕೆ ಯಾವ ರೀತಿ ಹಾಕಿದ್ದಾರೆ ಅಂತಲೂ ನೀವು ನೋಡ್ಬೋದು ಇಲ್ಲಿ.
ರಿಂಗ್ ರೋಡ್ ಇದು. ಮನೆ ಆ ಪಕ್ಕದಲ್ಲಿ ಇನ್ನೊಂದು ಗುಂಡಿ ಇದೆ. ಆ ಗುಂಡೀಲಿ ಸಡನ್ ಮುಂದ್ಗಡೆ ಒಂದು ಕಾರ್ ಹೋಗ್ತದೆ, ಅದಕ್ಕೆ ಬ್ರೇಕ್ ಹೊಡೆದಾಗ ಇನ್ನೊಂದು ಕಡೆ ಬಸ್, ಸ್ಕೂಲ್ ಬಸ್ ಬಂದು ಹೊಡಿತು. ಬಟ್ ಹೆಂಗಂದ್ರೆ ಸ್ಕೂಲ್ ಮಕ್ಕಳಿತ್ತಿಲ್ಲ, ಆಗ ಅಪಘಾತ ಆಗ್ತಾನೆ ಇರುತ್ತೆ. ಅಲ್ಲಿ ಸ್ಪೀಡಲ್ಲಿ ಬರ್ತಾರೆ, ಗೊತ್ತಾಗಲ್ಲ ಇಲ್ಲಿ. ಮತ್ತು ಆ 80 ಫೀಟ್ ರೋಡು ಅದು ಹಾಳಾಗಿದೆ. ಆದರೆ ಇಲ್ಲಿ ಯಾರೂ ಗಮನ ಹರಿಸ್ತಾ ಇಲ್ಲ. ಕೆಲವು ಸಲ ಭಾಳ ಜನ ಹೇಳಿದ್ದೀನಿ ನಾನು. ಬಟ್ ಹಾಗೆ ಹೇಳಿದ್ರು ಯಾರೂ ರೆಸ್ಪಾನ್ಸ್ ತೊಗೊಳ್ತಲ್ಲ. ಇದಕ್ಕೆ ರೆಸ್ಪಾನ್ಸ್ ತೊಗೊಳ್ತಲ್ಲ. ಏನಂದರೆ ನೋಡಿ, ಸ್ಪೀಡ್ ನೈಟಲ್ಲಿ ಗಾಡಿಗಳು ಬರ್ತವೆ, ಅಪಘಾತ. ಮೊನ್ನೆ ಇನ್ನೊಂದು ಗಾಡಿ, ಅಲ್ಲೊಂದು ಗಾಡಿ ಜಂಪ್ ಆ ಕಡೆ ಬಂದು ಆಕ್ಸಿಡೆಂಟ್ ಆಯ್ತದು. ಆಕ್ಸಿಡೆಂಟ್ ಆಗ್ತಾನೆ ಇರ್ತವೆ. ಈ ಕಡೆ ಯಾರೂ ಗಮನ ಹರಿಸ್ತಾ ಇಲ್ಲ. ಸ್ವಲ್ಪ ನೋಡಿ, ದಯವಿಟ್ಟು ಈ ಕಡೆ ಗಮನ ಹರಿಸಿ ಅಂತ ಹೇಳಕ್ಕೆ ಬಯಸಿರ್ತೇನೆ.
ವಿವೇಕ್ ನಗರ ನಿವಾಸಿ ನಾವು. ಇದು ಈ ರೋಡು 60 ಅಡಿ ರೋಡು. ಮುಂದೆ ಹಿಂದೆ ಚೆನ್ನಾಗಿತ್ತು. UGD line change ಮಾಡೋಕ್ಕೋಸ್ಕರ ಗುಂಡಿ ಹೊಡೆದ ಎಷ್ಟೊಂದು ವರ್ಷ ಆಯಿತು. ಆದರೂ ಇನ್ನೂ ರಿಪೇರಿ ಮಾಡಿಲ್ಲ. ಎಷ್ಟೋ ವಾಹನಗಳು ಕೆಟ್ಟು ನಿಂತ್ಕೊಂತವೆ. ಎಷ್ಟೋ ಮಕ್ಕಳುಗಳು ಇಲ್ಲೆಲ್ಲ ತಿರುಗಾಡೋದ್ರಿಂದ ಭಾರಿ ತೊಂದರೆ ಆಗ್ತದೆ. ಆದಷ್ಟು ಬೇಗ ರಿಪೇರಿ ಮಾಡಬೇಕಾಗಿ ಈ ಮೂಲಕ ಕೋರಲಾಗಿದೆ.
ಯಾರಿಗಾದ್ರೂ ಈ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದೀರಾ ಸರ್?
ಕಂಪ್ಲೇಂಟ್ ನಾವು ಯಾರಿಗೂ ಮಾಡಿಲ್ಲ. ಅವ್ರು ಮಾಡೋ ಕರ್ತವ್ಯ ಮಾಡಲೇಬೇಕಲ್ಲ. ಕಂಪ್ಲೇಂಟ್ ಮಾಡೋದೇನು? ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, MLAಗಳಿಗೆ ಗೊತ್ತಿರುತ್ತೆ, ನಗರಸಭೆ ಸದಸ್ಯರಿಗೆ ಗೊತ್ತಿರುತ್ತೆ. ಅವರೆಲ್ಲ ಮಾಡೋ ಅಂಥ ಕೆಲಸಗಳೇ ಅವ್ರು ತಿಳ್ಕೊಳೋದೆ. ಇಷ್ಟು ಮನವಿ ಮಾಡ್ತಿದ್ವಿ ಅಷ್ಟೆ.